ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಚಿಕನ್ ಚಾಪ್ಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬೆಳ್ಳುಳ್ಳಿ, ಶುಂಠಿ, ಮೆಣಸು, ಚಕ್ಕೆ, ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು ಮತ್ತು ಈರುಳ್ಳಿ ಇದನ್ನು ಪೇಸ್ಟ್ ಮಾಡೋದು. ಆಮೇಲೆ ನೆಕ್ಸ್ಟು ಎಣ್ಣೆ ಕಾಯಕ್ಕಿಟ್ಟು ಚಿಕನ್ ಎಲ್ಲ ಹಾಕಿ ನೀಟಾಗಿ ಅದನ್ನು ಒಂದು 2-3 ಮಿನಿಟ್ಸ್ ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಅದು ಉಪ್ಪು ಹಿಡಿಯೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ 3 ನಿಮಿಷ ಬೇಯಿಸಿದ್ಮೇಲೆ ಈ ಥರ ನೀರೆಲ್ಲ ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡ್ಮೇಲೆ ಆವಾಗಲೇ ಖಾರ ಆಡಿಸಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಇದನ್ನು ಒಂದು 4ರಿಂದ ಒಂದು 5 ನಿಮಿಷ ನೀಟಾಗಿ ಬೇಯಿಸ್ಬೇಕು. ಹಸಿ ಸ್ಮೆಲ್ಲೆಲ್ಲ, ಖಾರದ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಸ್ಮೆಲ್ ಹೋದ್ಮೇಲೆ ತೇಜು ಚಿಕನ್ ಮಸಾಲ ಹಾಕಿ, ಚಿಕನ್ ಮಸಾಲ ಹಾಕಾದ್ಮೇಲೆ ಇದನ್ನು ಅಷ್ಟೇ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಚೆನ್ನಾಗಿ ಬೇಯಿಸಿ ಎಣ್ಣೆ ಬಿಡೋವರೆಗೂ ನೀಟಾಗಿ ಬೇಯಿಸ್ಬಿಟ್ಟು, ನೀಟಾಗಿ ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಇನ್ನೂ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹಂಗೆ ಇರುತ್ತೆ. ಅಂದರೆ ಎಣ್ಣೆ ಬಿಡೋವರೆಗೂ ಬೇಯಿಸಿದ್ರೆ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಹಸಿ ಸ್ಮೆಲ್ ಹೋಗೋ ಗಂಟ ನೀಟಾಗಿ ಎಣ್ಣೆ ಬಿಡೋ ಗಂಟ ಬೇಯಿಸಿ, ಈ ಥರ ಎಣ್ಣೆ ಬಿಡಬೇಕು, ಮೇಲ್ಗಡೆ ಎಣ್ಣೆ ತೇಲಬೇಕು ಸ್ವಲ್ಪ. ಆ ಥರ ಆದಮೇಲೆ ಈಗ ಕಾಯಿ ತುರಿದು ಇಟ್ಕೊಂಡಿರ್ತೀವಿ. ಅಂದರೆ ನಾನು ಸ್ವಲ್ಪ ಕಾಯಿನ ಹಿಂಗೆ ಹಾಕೋ ಅಭ್ಯಾಸ, ನಾವು ಈ ಥರ ಮಾಡಿದ್ರೆ ನಮಗೆ ಚೆನ್ನಾಗಿರುತ್ತೆ. ನಾವು ಮನೆಗೆ ಮಾಡ್ಕೋಬೇಕಾರೆಲ್ಲ ಈ ಥರನೇ ಮಾಡ್ಕೊಳ್ಳೋದು ನಾವು ಮನೆಗಲ್ವ. ಒಂದು ಅರ್ಧ ಹೋಳು ಅಥವಾ ಕಾಲು ಹೋಳು ಕಾಯಿನ ತುರ್ದು ಹಾಕಿ ನೀಟಾಗಿ ಅದನ್ನು ಕೂಡ ಒಂದು 2ರಿಂದ 3 ನಿಮಿಷ ನೀಟಾಗಿ ಕಾಯೆಲ್ಲ ಕಾಯಿ ನೀರೆಲ್ಲ ಬಿಟ್ಟು ನೀಟಾಗಿ ಅದನ್ನು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವು ಹಳ್ಳಿ ಕಡೆ ಎಲ್ಲ ಕುಡ್ಲು, ಚಾಕು ಈ ಥರ ಎಲ್ಲ ಹಚ್ಚಿ ಇದು ಮಾಡಿ ಅಭ್ಯಾಸ. ನಾನು ಆವಾಗಲೇ ಚಹಾ ಕಾಯೋಕ್ಕಿಟ್ಟಿದ್ದೆ. ಚಹಾ ಕಾಯಿಸಿ ಒಂದು ಮೂರು ಸರಿ ಚಾಕು ಹೆಜ್ಜಿ ನೀಟ್ ಚಾಕು ಹೆಜ್ಜಾದ್ಮೇಲೆ ಒಂದು 5ರಿಂದ ಒಂದು 6 ನಿಮಿಷ ನೀಟಾಗಿ ಇನ್ನೊಂದು ಸರಿ ಬೇಯಿಸಿ, ಬೇಯಿಸಾದಮೇಲೆ ಚಾಕು ಅದು ಎತ್ಬಿಡೋಣ. ಚಾಕು ಎತ್ಕೊಂಡು ಇವಾಗ ಒಂದು 3 ನಿಮಿಷ ಅಥವಾ 2 ನಿಮಿಷ ನೀಟಾಗಿ ಬೇಯಿಸ್ಬಿಟ್ಟು ಇನ್ನೊಂದು ರೌಂಡ್ ತಿರುಗಿ ಬೇಯಿಸಾದ್ಮೇಲೆ ಲಾಸ್ಟಲ್ಲಿ ಚಾಕು ಹೆಜ್ಬೇಕು. ಯಾವತ್ತೂ ಫಸ್ಟೇ ಹೆಜ್ಬಾರ್ದು. ಎಲ್ಲ ಮಸಾಲೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಚಾಕು ಹೆಜ್ಜಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಚಾಪ್ಸ್ ಈ ಥರ ಕಾಣಿಸ್ತದೆ, ಸೂಪರಾಗಿದೆ. ಎಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಿ. ಪ್ಲೀಸ್ ಲೈಕ್ ಮಾಡಿ, ನನ್ನ ವೀಡಿಯೋಗೆ ಕಮೆಂಟ್ ಮಾಡಿ.